ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಗರ ಸ್ಥಳೀಯ ಸಂಸ್ಥೆಗಳು ಜನರಿಗೆ ಮೂಲ ಸೌಲಭ್ಯಗಳನ್ನು ಒದಗಿಸಲು ಮುಂದಾಗುವಂತೆ ನಗರಾಭಿವೃದ್ಧಿ ಸಚಿವರಾದ ಬಿಎಸ್ ಸುರೇಶ್ ಅವರು ಸೂಚನೆಯನ್ನ ನೀಡಿದ್ದಾರೆ. ಜಿಲ್ಲೆಯಲ್ಲಿರುವ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳು ಸಾರ್ವಜನಿಕರಿಗೆ ಅವಶ್ಯವಿರುವ ಮೂಲ ಸೌಲಭ್ಯಗಳನ್ನು ಒದಗಿಸಲು ಮುಂದಾಗುವಂತೆ ನಗರಾಭಿವೃದ್ಧಿ ಹಾಗೂ ನಗರ ಯೋಜನೆ ಸಚಿವರಾದ ಬಿಎಸ್ ಸುರೇಶ್ ರವರು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿದ್ದಾರೆ. ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಪಶುಸಂಗೋಪನೆ ರೇಷ್ಮೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ ವೆಂಕಟೇಶ್ ಹಾಗೂ ಪೌರಾಡಳಿತ ಮತ್ತು ಹಜ್ ಸಚಿವರಾದ ರಹೀಂ ಖಾನ್ ಅವರ ಸಮ್ಮುಖದಲ್ಲಿ ನಗರಾಭಿವೃದ್ಧಿ ಇಲಾಖೆಗೆ ಸಂಬಂಧಿಸಿದಂತೆ ನಗರಾಭಿವೃದ್ಧಿ ಪ್ರಾಧಿಕಾರ, ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆ, ಕೆಯುಐಡಿಎಫ್ಸಿ ಹಾಗೂ ಕರ್ನಾಟಕ ನಗರ ನೀರು ಮತ್ತು ಒಳಚರಂಡಿ ಮಂಡಳಿಯ ಹಾಗೂ ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳೊಂದಿಗೆ ನಡೆದ ಪ್ರಗತಿ ಪರಿಶೀಲಿಸಿ ಅವರು ಮಾತನಾಡಿದರು.
ಅಲ್ಲ, ಪರಿಹಾರ ಕೊಡೋದ್ ಬೇಡ ಅಂದ್ರೆ ಕೊಡೋದ್ ಬೇಡಪ್ಪ, ಕರೆಕ್ಟ್ ವೆರಿಫೈ ಮಾಡ್ಬೇಕಲ್ಲ.
ಜೋಡಿ ರಸ್ತೆ ಹೇಳ್ತಾರೆ ಅವರು.
ವೆರಿಫೈ ಮಾಡಿ ಯಾರು ಕೊಡ್ಬೇಕು ಯಾರು ಕೊಡ್ಬಾರ್ದು ತೀರ್ಮಾನ ಆಗಿದೆ.
ಕುಡಿಯುವ ನೀರು, ರಸ್ತೆ, ಸ್ವಚ್ಛತೆ, ಒಳಚರಂಡಿ ವ್ಯವಸ್ಥೆ, ತೆರಿಗೆ ಸಂಗ್ರಹ ಸೇರಿದಂತೆ ಜಿಲ್ಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಅವುಗಳನ್ನು ಆದ್ಯತೆ ಮೇರೆಗೆ ಪರಿಹರಿಸುವ ನಿಟ್ಟಿನಲ್ಲಿ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳು ಕಾರ್ಯನಿರ್ವಹಿಸಬೇಕು. ಅಮೃತ್ ನಗರೋತ್ಥಾನ, ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಸೇರಿದಂತೆ ವಿವಿಧ ಯೋಜನೆಗಳಡಿ ಬಿಡುಗಡೆಯಾಗಿರುವ ಅನುದಾನಗಳ ಸಮರ್ಪಕ ಬಳಕೆಯಾಗಬೇಕು. ಯಾವುದೇ ಅನುದಾನ ವಾಪಸ್ಸಾಗದಂತೆ ಎಚ್ಚರ ವಹಿಸಿ ಜಿಲ್ಲೆಯ ಅಭಿವೃದ್ಧಿಯ ವೇಗ ಹೆಚ್ಚಿಸಲು ಅಧಿಕಾರಿಗಳು ಮುಂದಾಗಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ S Puttaswamy Honnur, news twenty six Kannada, Chamarajanagar.
Permission ಕೊಟ್ಟವ್ರ.
ಅಲ್ಲಿ ಕೇಳಿ ಸರ್ವೆ ಮಾಡಿದಂತ ಕಾಲದಲ್ಲಿ ಯಾರು ಸ್ವಂತ ಆಸ್ತಿ ಅದೆಲ್ಲ ನಮ್ಮ ಈ ರೋಡ್ಗೆ ಸೇರೋದು.
ಹಾ, ಹೇಳು.
ಯಾರು ದಾಖಲಾತಿ ಕೊಟ್ಟಿಲ್ಲ, ಸುಮ್ಮನೆ ಹೊಡೆದಾಕಿಲ್ಲ ಅದನ್ನ. ಇದು ರಸ್ತೆ ಇರ್ತದಲ್ವಾ, ಇದು ಇದ್ದಾರೆ ನಿಜ ಗುಣ ರಾಜು ಅಂತ ತಡೆ ಹಿಡಿದು ಹೋಗ್ತಾನಲ್ಲ ಅವ್ನ ಕೇಳ್ತಾನ, ಅವ್ನು ತೆಗಿಯಲ್ಲ ಅವ. ಈ ಕಡೆ ತಂದ ಮೂರ್ ಕಡೆ ನಂದು ಅಂತಾನ, ಕೊಡಲ್ಲ. ಇನ್ನೊಂದ್ ಪರಿಹಾರ ಕೊಡ್ತೇವೆ ಅಂದ್ರೆ
ಅಲ್ಲ, ಪರಿಹಾರ ಕೊಡೋದ್ ಬೇಡ ಅಂದ್ರೆ ಕೊಡೋದ್ ಬೇಡಪ್ಪ, ಕರೆಕ್ಟ್ ವೆರಿಫೈ ಮಾಡ್ಬೇಕಲ್ಲ.
ಜೋಡಿ ರಸ್ತೆ ಹೇಳ್ತಾರೆ ಅವರು.
ವೆರಿಫೈ ಮಾಡಿ ಯಾರು ಕೊಡ್ಬೇಕು ಯಾರು ಕೊಡ್ಬಾರ್ದು ತೀರ್ಮಾನ ಆಗಿದೆ.
ಫುಲ್ ವೆರಿಫೈ ಮಾಡಿದೀವಿ, ಮಾಡಿ ರೆಕಾರ್ಡ್ ಒಬ್ಬರು ರೆಕಾರ್ಡ್ ಕೊಟ್ಟಿಲ್ಲ.
ಅಲ್ಲಲ್ಲ ರಂಗಣ್ಣ, ಕೇಳಿಸ್ಕೊ. ನೀನ್ ಹೇಳ್ತಾ ಇರೋದು ಬೇರೆ, ಅವ್ರು ಹೇಳ್ತಾ ಇರೋದು ಜೋಡಿ ರಸ್ತೆ.
ಅಲ್ಲ, ಅವ್ರ ಅವ್ರ ಅದೇ ಅದೇ.
ಜೋಡಿ ರಸ್ತೆ ಅಷ್ಟೇ.
ಜೋಡಿ ರಸ್ತೆಗೆ ಡಿ ಸಿ ಅವರು ಡಾಕ್ಯುಮೆಂಟ್ ಚೆಕ್ ಮಾಡ್ತಾರೆ. ಯಾರು ಜಿನಿಯನ್ ಐತೆ ಅಂತ, ಜಿನಿಯನ್ ಅಂತ ಸರ್ಟಿಫೈ ಮಾಡ್ತಾರೆ.
ಮಾಡಿರ್ತೀವಿ ನಾವು ಮಾಡ್ಲಿ. ಈಗ ಈಗ ನಿಮ್ ಮುಂದೆ ಒಂದು ಅಳತೆ ಮಾಡ್ತಾನ, ಒಂದು ಅಳತೆ ಮಾಡಿಕೊಡು. ಅವ್ರು ಯಾರು ಕೇಳ್ತಾರ ಜಾಗ ಅವ್ರಲ್ಲ, ನಮ್ಮ ಗುಡಿ ಸೇರ್ಬೋದು. ಹಿಂದಿನ ಜಾಗ ಸೇರ್ತಂದ್ರೆ ನಂದು ಅಂತಾರ.
ಅಳತೆ ಮಾಡಿದ್ದೀರಲ್ಲ, ಹೇಳಿ.
ಇಲ್ವೇನ್ರಿ? ಯಾರು ಯಾಕೆ ಕೊಡ್ತಾರೆ ನಿಮ್ಗೆ ಕುಡಿಸಿ ನೋಡ್ತೀನಿ ಆ ಕಡೆ. ಇದು ಇವತ್ತೇನ್ ನಡೆಯಲ್ಲ, ಹತ್ತ ಹನ್ನೆರಡು ವರ್ಷದಿಂದ ನಡ್ಕೊಂತ ಇರ್ತಾ.
ಆರ್ಗ್ಯುಮೆಂಟ್.
ಜವಾಬ್ದಾರಿ ಇಟ್ಟಾಗ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅದನ್ನ ನಿರಂತರ ಮಾಡ್ಬಿಟ್ರೆ ಆಗ್ಬಿಡ್ರಿ.
ಏ, ಹೇಳಪ್ಪ ಹೇಳಪ್ಪ.
ಸರ್, ಐವತ್ತೆರಡು ಜನ ದಾಖಲಾತಿ ಕೊಟ್ಟಿದ್ದೀವಿ ಸರ್ ಮೊದಲೇ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.